ಇದನ್ನ ಇಡೀ ಇಂಡಿಯಾ ಲೆವೆಲ್ ಎಲ್ಲ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ರೆ ನಿಮ್ಗೇನ್ ಖುಷಿ ಅಂದ್ರೆ ಪೂರ್ತಿ ಕನ್ನಡದಲ್ಲಿ ಮಾತಾಡೀನಿ, ಅದು ಕನ್ನಡದಲ್ಲೇ ಅಪ್ಲೋಡ್ ಆಗಿದೆ ಅವ್ರು.
ನಮಸ್ಕಾರ, ನಾನು ರವಿಕುಮಾರ್, ಕರ್ನಾಟಕದ ಮೈಸೂರವನು. ನನ್ನ ಇಷ್ಟು ರೈಡಲ್ಲಿ ಬಿಗ್ಗೆಸ್ಟ್ ರೈಡು, ಬಿಗ್ಗೆಸ್ಟ್ ಅಚೀವ್ಮೆಂಟ್ ಅಂದರೆ ಜಸ್ಟ್ 9 ಡೇಸಲ್ಲಿ 2000+ ಕಿಲೋಮೀಟರ್ ರೈಡ್ ಮಾಡಿದ್ದೀನಿ. ಅದು EV ಸ್ಕೂಟ್ರಲ್ಲಿ. ಸಮ್ ಟೈಮ್ಸ್ ಎಲ್ಲ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಚಾರ್ಜ್ ಮಾಡಿದ್ದೀನಿ, ಪಬ್ಲಿಕ್ ಟಾಯ್ಲೆಟಲ್ಲೂ ಚಾರ್ಜ್ ಮಾಡಿದ್ದೀನಿ. ಅದೇ EV scooter advantage. Petrol bunk ಕೆಲವು ಕಡೆ ಸಿಗಲ್ಲ, ಆದರೆ ಪವರ್ ಅಂತೂ ಎಲ್ಲ ಕಡೆ ಸಿಗುತ್ತೆ.
ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆರ್ವಿ. ನನ್ನ Mysore to Ayodhya Ride ನೀವಿನ್ನೂ ಮರ್ತಿಲ್ಲ ಅಂತ ಅನ್ಕೋತೀನಿ. ಸುಮಾರು 2000+ ಕಿಲೋಮೀಟರ್ನ 9 ದಿವಸದಲ್ಲಿ ಕಂಪ್ಲೀಟ್ ಮಾಡಿದ್ದೆ. ಸಕ್ಸಸ್ಫುಲ್ ಆಗಿತ್ತು. ನಾನು ರೈಡ್ ನ ಸ್ಟಾರ್ಟ್ ಮಾಡಿದಾಗ ಇಬ್ಬರ ಹತ್ರ ಸಪೋರ್ಟ್ ನ ಎಕ್ಸ್ಪೆಕ್ಟ್ ಮಾಡಿದ್ದೆ. ಒಂದು ಶ್ರೀರಾಮ, ಇನ್ನೊಂದು ನೀವು. ತುಂಬಾ ಸಪೋರ್ಟ್ ಮಾಡಿದ್ರಿ ಬಿಡಿ. ಶ್ರೀರಾಮನು ಸಪೋರ್ಟ್ ಮಾಡ್ದ, ನೀವು ಸಪೋರ್ಟ್ ಮಾಡಿದ್ರಿ. ಆ ರೈಡ್ ಎಷ್ಟು ಸಕ್ಸಸ್ ಆಯ್ತು ಅಂತ ನೀವು ನೋಡಿದ್ರಿ. ನನ್ನೆಲ್ಲ ರೈಡ್ ವಿಡಿಯೋಗಳು ಕನ್ನಡದಲ್ಲೇ ಹಾಕಿದ್ರು. ನನಗೆ ಮೀಡಿಯಾ ಕಡೆಯಿಂದ ಸಪೋರ್ಟ್ ಸಿಕ್ಕಿದ್ದು ತಮಿಳ್ನಾಡ್ದು, ಕೇರಳದು, ಇಲ್ಲ ನಾರ್ತ್ ಇಂಡಿಯಾದ ಯೂಟ್ಯೂಬ್ ಚಾನಲ್ಗಳು, ವೆಬ್ಸೈಟ್ಗಳಿಂದ. ನಮ್ಮ ರಾಜ್ಯದ ಮೀಡಿಯಾಗೆ ಇಂಥವೆಲ್ಲ ಇಂಟ್ರೆಸ್ಟ್ ಇರಲ್ಲ. ಸೊ ಅವ್ರಿಗೆ ಏನೇನೆಲ್ಲ ಇಂಟ್ರೆಸ್ಟ್ ಐತೆ ಅಂತ ನಿಮಗೂ ಗೊತ್ತು, ನಮಗೂ ಗೊತ್ತು. ಅದನ್ನೆಲ್ಲ ಬಿಟ್ಟಾಕಿ ನಿಮ್ ಸಪೋರ್ಟ್, ಶ್ರೀರಾಮನ್ ಸಪೋರ್ಟ್ ಸಿಕ್ಕಿದ್ಮೇಲೆ ನಮ್ಗೆ ಇನ್ಯಾರು ಸಪೋರ್ಟ್ ಬೇಕು ಹೇಳಿ? ಜೈ ಶ್ರೀರಾಮ್ ಅಂತಾರದಷ್ಟೇ. ಸೊ ಇವಾಗ ಒಂದು ಖುಷಿಯಾದ ವಿಚಾರ ಏನು ಅಂತಂದ್ರೆ, ಬೆಟರ್ ಇಂಡಿಯಾ ಅಂದ್ಬಿಟ್ಟು ಒಂದು ಇಂಡಿಯಾದಲ್ಲೇ ಒಂದು best social media platform. So ಅವರು ಮತ್ತೆ ಓಲಾದವರು ಟೈಅಪ್ ಆಗಿ ನನ್ನ ಜರ್ನಿ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾರೆ. ಒಂದು 1.5 ನಿಮಿಷ 2 ನಿಮಿಷದ ವಿಡಿಯೋ. ಸೊ ಇವಾಗ ಪ್ಲೇ ಮಾಡ್ತೀನಿ ನೋಡಿ, ಸಕ್ಕದಾಗಿ ಬಂದಿದೆ. ನನ್ನ ಖುಷಿನ ನಿಮ್ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದೀನಿ ನೋಡಿ. ತುಂಬಾ ಚೆನ್ನಾಗಿ ಬಂದಿದೆ. ಆ ವಿಡಿಯೋಗೆ ಹಾಕಿರೋ ಎಫರ್ಟ್ ಮಾತ್ರ ಭಯಂಕರ ಐತೆ. ಸೊ ಅದೇನು ಅಂತ ವಿಡಿಯೋ ನೋಡ್ಕೊ ಬನ್ನಿ, ಆಮೇಲೆ ಲಾಸ್ಟಲ್ಲಿ ನಾನು ತಿಳಿಸ್ತೀನಿ. ಸೊ ಇವಾಗ ವಿಡಿಯೋ ನೋಡಿ.
ನಮಸ್ಕಾರ, ನಾನು ರವಿಕುಮಾರ್, ಕರ್ನಾಟಕದ ಮೈಸೂರವನು. ನಾನು ವರ್ಕ್ ಮಾಡೋದು ಫೀಲ್ಡ್ ಸರ್ವಿಸಲ್ಲಿ. UPS and ಬ್ಯಾಟ್ರಿನ ಆನ್ ಸೈಟಲ್ಲಿ ಸರ್ವಿಸ್ ಕೊಡ್ತೀವಿ. ನಾನು ಫೀಲ್ಡ್ ವರ್ಕಲ್ಲಿ ಕೆಲಸ ಮಾಡ್ತಾ ಇದ್ದರಿಂದ ಡೈಲಿ 100ರಿಂದ 130 ಕಿಲೋಮೀಟರ್ ಟ್ರಾವೆಲ್ ಮಾಡಬೇಕಾಗತ್ತೆ. ನಾನು ವರ್ಕ್ ಮಾಡೋದೇ ಟೆಕ್ನಿಕಲ್ಲು ಮತ್ತು ಬ್ಯಾಟ್ರಿ ರಿಲೇಟ್ ಆಗಿರೋದ್ರಿಂದ ಸೊ ನನಗೆ EV vehicle ಬಗ್ಗೆ ತುಂಬ ಇಂಟ್ರೆಸ್ಟ್ ಮೊದಲಿಂದನೂ ಇತ್ತು. ನನಗೆ 100+ ಕಿಲೋಮೀಟರ್ ರೇಂಜ್ ಇರೋ ವೆಹಿಕಲ್ಲೇ ಬೇಕಾಗಿತ್ತು ನನ್ನ ಟ್ರಾವೆಲ್ಗೋಸ್ಕರ. ಸೊ ನನಗೆ ಅದು Ola S1 Pro best ಅಂತ ಅನ್ನಿಸ್ತು, ಹಾಗಾಗಿ ಚೂಸ್ ಮಾಡಿದೆ. ಓಲಾ ನಾರ್ಮಲ್ ಮೋಡಲ್ಲಿ 135 ಕಿಲೋಮೀಟರ್ ರೇಂಜ್ ಬರುತ್ತೆ. ನಾನು ರೈಡಿಂಗಲ್ಲೆಲ್ಲ 170 ಕಿಲೋಮೀಟರ್ ಎಲ್ಲ ರೈಡ್ ಮಾಡಿದ್ದೀನಿ ಸಿಂಗಲ್ ಚಾರ್ಜಿಂಗಲ್ಲೇ. ನನ್ನ ಇಷ್ಟು ರೈಡಲ್ಲಿ ಬಿಗ್ಗೆಸ್ಟ್ ರೈಡು, ಬಿಗ್ಗೆಸ್ಟ್ ಅಚೀವ್ಮೆಂಟ್ ಅಂದರೆ ಜಸ್ಟ್ 9 ಡೇಸಲ್ಲಿ 2000+ ಕಿಲೋಮೀಟರ್ ರೈಡ್ ಮಾಡಿದ್ದೀನಿ. ಅದು EV ಸ್ಕೂಟ್ರಲ್ಲಿ. EV ಸ್ಕೂಟ್ರಲ್ಲಿ ನಾನು ಯಾಕೆ ರೈಡ್ ಮಾಡ್ತೀನಿ ಅಂತಂದರೆ, EV scooter ಎಷ್ಟು ಲಾಂಗ್ ಹೋಗುತ್ತೆ ಅಂತ ತುಂಬ ಜನಕ್ಕೆ ಡೌಟ್ ಇರುತ್ತೆ. ಸೊ ನಾನು ರೈಡೆಲ್ಲ ನೋಡ್ತು, ನಾನು ವೀಡಿಯೋಸ್ ಎಲ್ಲ ನೋಡ್ತು ಅಂದರೆ ಅವರಿಗೆ ಒಂದು ಕ್ಲಾರಿಟಿ ಸಿಕ್ಬಿಡುತ್ತೆ, ಆ್ಯಕ್ಚುಲಿ EV scooter ಎಷ್ಟು ದೂರದವರೆಗೂ ಟ್ರಾವೆಲ್ ಮಾಡ್ಬೋದು ಅಂತ. ನಾನು ಹೇಗೆ EV ಸ್ಕೂಟಲ್ಲಿ ಇಷ್ಟು ಲಾಂಗ್ ರೈಡ್ ಮಾಡೋಕ್ಕೆ ಸಾಧ್ಯ ಅಂತಂದರೆ, ಡೀಟೇಲಾಗಿ ಪ್ಲಾನ್ ಮಾಡ್ತೀನಿ. ನಾನು ಹೋಗೋ ರೂಟಲ್ಲಿ ಚಾರ್ಜಿಂಗ್ ಸ್ಟೇಷನ್ ಎಲ್ಲಿದೆ ಅದನ್ನೆಲ್ಲಾನು ನೀಟಾಗಿ ಮ್ಯಾಪಿಂಗ್ ಮಾಡ್ತೀನಿ. ಜೊತೆಗೆ ರೈಡಿಂಗಲ್ಲಿ ಹೋಟೆಲ್ ರೂಮಲ್ಲೆಲ್ಲ ಚಾರ್ಜ್ ಮಾಡಿದ್ದೀನಿ. ಸಮ್ಟೈಮ್ಸ್ ಎಲ್ಲ ಪೊಲೀಸ್ ಸ್ಟೇಷನ್ಗೆಲ್ಲ ಹೋಗಿ ಚಾರ್ಜ್ ಮಾಡಿದ್ದೀನಿ, ಪಬ್ಲಿಕ್ ಟಾಯ್ಲೆಟಲ್ಲೂ ಚಾರ್ಜ್ ಮಾಡಿದ್ದೀನಿ. ಅದೇ EV scooter advantage. Petrol bunk ಕೆಲವು ಕಡೆ ಸಿಗಲ್ಲ, ಆದರೆ ಪವರ್ ಅಂತೂ ಎಲ್ಲ ಕಡೆ ಸಿಗುತ್ತೆ. ಸೊ ಎಲ್ಲಿ ಬೇಕಂದ್ರೆ ಅಲ್ಲಿ ಚಾರ್ಜ್ ಮಾಡ್ಕೋಬೋದು. ನನ್ನ ಚಾನಲ್ ನೇಮ್ ಬಂದು Travel Food in Kannada ಅಂತ. ಟ್ರಾವೆಲ್ಲು ಮತ್ತು ಫುಡ್ ರಿಲೇಟೆಡ್ ಆಗಿ ನಾನು ವೀಡಿಯೋಸ್ ಮಾಡ್ತೀನಿ. ಒಂದು ಬೆಸ್ಟ್ ಪಾರ್ಟ್ ಏನಂತಂದರೆ, ಇದುವರೆಗೂ ನನ್ನ ಚಾನಲಲ್ಲಿ ರೈಡ್ ವೀಡಿಯೋಸ್ಗಳನ್ನ ಏನು ಅಪ್ಲೋಡ್ ಮಾಡಿದ್ದೀನಿ ಅದೆಲ್ಲಾನು EV ಸ್ಕೂಟ್ರಲ್ಲೇ ಮಾಡಿರೋದು ನಾನು, ಬೇರೆ ಇನ್ನು ಯಾವ ಸ್ಕೂಟ್ರಲ್ಲೂ ಮಾಡಿಲ್ಲ.
ನೋಡಿದ್ರ ವಿಡಿಯೋನ ಹೇಗಿತ್ತು? ಚೆನ್ನಾಗಿ ಬಂದಿತ್ತಾ? ಸುಮಾರು 2 ದಿನ ಎಫರ್ಟ್ ಹಾಕಿರೋದು. 1 ನಿಮಿಷ 49 ಸೆಕೆಂಡ್ ವಿಡಿಯೋಗೆ 2 ದಿವಸ ಶೂಟ್ ಮಾಡಿದ್ದಾರೆ. ಸಖತ್ ಎಫರ್ಟ್ ಹಾಕಿದ್ದಾರೆ. ನನಗೆ ಗೊತ್ತಿಲ್ಲದ ಏನೇನೋ ಕ್ಯಾಮ್ರಾಗಳು, ಎಕ್ವಿಪ್ಮೆಂಟ್ ಎಲ್ಲ ತಗೊಂಬಂದು ಭಯಂಕರ ಶೂಟ್ ಮಾಡಿದ್ರು. ಸೊ ಹೆಂಗಿತ್ತು ಅಂತ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ. ಏನ್ ವಿಡಿಯೋ ನೋಡಿದ್ರಿ, ಇದನ್ನ ಇಡೀ ಇಂಡಿಯಾ ಲೆವೆಲ್ ಎಲ್ಲ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ರೆ ಬೆಟರ್ ಇಂಡಿಯಾ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಆಗಿದೆ, ಓಲಾ ಎಲೆಕ್ಟ್ರಿಕಲ್ದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳೆಲ್ಲ ಅಪ್ಲೋಡ್ ಆಗಿದೆ. ಜೊತೆಗೆ ಇನ್ನು ನನಗೇನ್ ಖುಷಿ ಅಂದ್ರೆ ಪೂರ್ತಿ ಕನ್ನಡದಲ್ಲಿ ಮಾತಾಡೀನಿ, ಅದು ಕನ್ನಡದಲ್ಲೇ ಅಪ್ಲೋಡ್ ಆಗಿದೆ. ಅವ್ರು ಮೊದಲೇ ಹೇಳ್ಬಿಟ್ಟಿದ್ದೆ, ವಿಡಿಯೋ ಮಾಡಂಗಿದ್ರೆ ಕನ್ನಡದಲ್ಲೇ ಮಾತ್ರ ಮಾಡೋದು, ನಾನು ಬೇರೆ ಲ್ಯಾಂಗ್ವೇಜ್ ನನಗೆ ಬರೋದು ಇಲ್ಲ, ನಾನು ಮಾತಾಡೋದು ಇಲ್ಲ ಅಂತ. ಸೊ ಅವ್ರು ಓಕೆ, ನಾವು ಸಬ್ ಟೈಟಲ್ ಎಲ್ಲ ಹಾಕತ್ತೀವಿ ಅಂದಿದ್ದಕ್ಕೆ ಓಕೆ ಮಾಡಿ ವಿಡಿಯೋ ಮಾಡಿದ್ದು. ಸೊ ಇದೆಲ್ಲ ಪಾಸಿಬಿಲಿಟಿ ಆಗಿದ್ದಕ್ಕೆ ಇಬ್ರು ಮಾತ್ರ ಕಾರಣ, ಒಂದು ಶ್ರೀರಾಮ, ಇನ್ನೊಂದು ನೀವು. ನಿಮ್ಮೆಲ್ಲರ ಸಪೋರ್ಟ್ಗೂ ಜೈ ಶ್ರೀರಾಮ್ ಅಷ್ಟೇ. ಸೊ ವಿಡಿಯೋ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ನಮಸ್ಕಾರಗಳು, ಜೈ ಶ್ರೀರಾಮ್.